ಹಾಯ್, ನಮಸ್ತೆ. Aahara Buttiಗೆ ಸ್ವಾಗತ. ನಾನೊಂದು ಬೆಳಗಿನ ತಿಂಡಿಗೆ ಅರ್ಜೆಂಟಾಗಿ ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಆಗುವಂಥದ್ದು ಇದೆಲ್ಲ ಹಾಕಿಬಿಟ್ಟು ಒಂದು ದೋಸೆ ಮಾಡಿ ತೋರಿಸ್ತೀನಿ ನೋಡಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡಿ. ಚಿರೋಟಿ ರವೆ ಆದರೂ ತೊಗೊಳ್ಳಿ, ಇಲ್ಲ ಬಾಂಬೆ ರವೆ ಆದರೂ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಮೊಸರು ಒಂದು ಕಪ್ಪು, ಎರಡು ಸ್ಪೂನು ಅಕ್ಕಿ ಹಿಟ್ಟು, ಸ್ವಲ್ಪ ಒಣ ಕೊಬ್ಬರಿ ತುರಿದ್ಬಿಟ್ಟು ಹೇಗೆ ಕಲಸೋದಂತ ನಾನು ತೋರಿಸ್ತೀನಿ ನೋಡಿ. ಫಸ್ಟು ಮೊಸರು ಹಾಕ್ಕೋಬೇಕು. ಸ್ವಲ್ಪ ಹುಳಿ ಇದ್ದರೆ ಒಳ್ಳೆಯದು, ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ರವೆ ಒಂದು ಬಟ್ಲು, ಸ್ವಲ್ಪ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ನೋಡಿ, ಒಣ ಕೊಬ್ಬರಿ ತುರಿದಿದ್ದು. ಒಣ ಕೊಬ್ಬರಿ ತುರಿದ್ಬಿಟ್ಟು ಹಾಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇವಾಗ ನಾವು ಯಾವ ಬಟ್ಟಲ್ಲೇ ರವೆ ತೊಗೊಂಡಿವಲ್ವ, ಅದೇ ಬಟ್ಟಲ್ಲೇ ಒಂದು ಎರಡು ಮೂರು ಬಟ್ಲು ನೀರು ಹಾಕ್ಕೋಬೇಕು. ಇವಾಗ ನಾನು ನೀರು ಹಾಕೋದು ತೋರಿಸ್ತೀನಿ ನೋಡಿ. ಮೊಸರು ಬಟ್ಲಿತ್ತಲ್ವ, ಮೊಸರು ಬಟ್ಟಲ್ಲೇ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ, ಗೊತ್ತಾಗುತ್ತೆ. ಇದು ದೋಸೆ ಥರ ಇರುತ್ತಲ್ವ ಹಿಟ್ಟು, ಅದೇ ಥರ. ಇದಕ್ಕೆ ಒಂದೆರಡು ಎರಡು ಬಟ್ಲು ಸಾಕು. ಮೊಸರು ಒಂದು ಬಟ್ಲು ಹಾಕಿದ್ದೀವಲ್ವ, ಅದಕ್ಕೆ ಇದು ಎರಡು ಬಟ್ಲು ಸಾಕು. ಇರೋದಕ್ಕೆ ಒಂದು ಹತ್ತು ನಿಮಿಷ ನಾವು ನೆನೆಯಕ್ಕೆ ಬಿಡೋಣ. ಒಂದು ಚಿಟಿಕೆಯಷ್ಟು, ಒಂದು ಚಿಕ್ಕ ಸ್ಪೂನಲ್ಲಿ ನೋಡಿ, ಒಂದೆರಡು ಚಿಟಿಕೆಯಷ್ಟು ಅಡುಗೆ ಸೋಡಾ. ಯಾಕಂದರೆ ಏನೋ ಇದ್ದರೂ ಹಾಕ್ಕೊಳ್ಳಿ ನೀವು, ನಾನು ಅಡುಗೆ ಸೋಡಾ ಹಾಕ್ಕೋತಾ ಇದ್ದೀನಿ. ಹಾಕೊಂಬಿಟ್ಟು ಸ್ವಲ್ಪ ಈ ಥರ ತಿರುಗಿಬಿಟ್ಟು ಒಂದು ಹತ್ತು ನಿಮಿಷ ಮುಚ್ಚಿಡೋಣ. ಮುಚ್ಚಿಟ್ಟು ನಾವು ಇದಕ್ಕೆ ಏನಾರ ಮಾಡ್ಕೊಳ್ಳೋದು ಅದು ಮಾಡ್ತಾ ಇರ್ತೀರಲ್ವ, ಅದಕ್ಕೇ ನೀವು ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ಟು ನೀವು ಕೆಲಸ ಮಾಡ್ಕೋಬೋದು. ಹತ್ತು ನಿಮಿಷ ಆದ ನಂತರ ಅವಾಗೆ ದೋಸೆ ಹಾಕೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಒಂಥರ ಡಿಫ್ರೆಂಟ್ ದೋಸೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅರ್ಜೆಂಟಿಗೆ ಮಕ್ಕಳೆಲ್ಲ ದೋಸೆ ಮಾಡಿಲ್ಲ ಅನ್ನೋ ಬದಲು ಈ ಥರ ನೀವು ಮಾಡಿಕೊಡ್ಬೋದು. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕಬೇಕು ನೋಡಿ. ಲಾಸ್ಟಿಗೆ ಸಕ್ಕರೆ ಒಂದು ಅರ್ಧ ಸ್ಪೂನು ಸಕ್ಕರೆ. ಸಕ್ಕರೆ ಹಾಕಿದ್ರೇ ಅದು ತುಂಬ ಕಲರ್ ಚೆನ್ನಾಗಿ ಬರೋದು, ತುಂಬ ಚೆನ್ನಾಗೂ ಇರುತ್ತೆ. ನಾನು ಇದ್ರ ಬಗ್ಗೆ ನಿಮ್ಗೆ ಹೇಳಿದ್ದೀನಿ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಎದ್ಬಿಟ್ಟು ನಾಷ್ಟ ಮಾಡೋಕ್ಕೆ ಏನು ಮಾಡೋದಂತ ಹುಡ್ಕಕ್ಕೆ ಹೋಗಬೇಡಿ. ಈ ಥರ ತುಂಬ ಚೆನ್ನಾಗಿ ಈಸಿ ಟಿಪ್ಸ್ ಇದು, ಮಾಡ್ಕೊಂಬಿಡಿ.
ಇದು ಒಂದು ಹತ್ತು ನಿಮಿಷ ನಾವು ನೆನೆ ಹಾಕ್ಬಿಡೋಣ. ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಡೋಣ. ನೋಡಿ ಹೇಗಾಗಿದೆ ಅಂತ ನಾವು ತೆಗೆದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಸ್ವಲ್ಪ. ನೋಡಿ, ಇದೊಂದು ಡಿಫ್ರೆಂಟಾಗಿ ನೀವು ಕಾಯಿ ಹಾಕಿರ್ತೀರಲ್ವ, ತುಂಬ ಟೇಸ್ಟ್ ಇರುತ್ತೆ. ಇದೊಂಥರ ನೀವು ಮಾಡಿ ನೋಡಿ, ಮಕ್ಕಳು ಎಷ್ಟು ಚೆನ್ನಾಗಿ ತಿಂತವ್ರೆ. ಬಾಕ್ಸಿಗೆ, ಟಿಫಿನ್ಗೆ, ಯಾರು ಹೊರಗಡೆ ಕೆಲ್ಸಕ್ಕೆ ಹೋಗೋರಿಗೆ ಎಲ್ಲ ಅರ್ಜೆಂಟ್ಗೆ ಹಾಕ್ಕೊಡ್ಬೋದು. ಇದ್ರ ಜೊತೆಗೆ ಒಂದು ಆಲೂಗಡ್ಡೆ ಪಲ್ಯನೋ ಚಟ್ನಿನೋ ಮಾಡ್ಕೊಂಬಿಡಿ, ಸೂಪರಾಗಿರುತ್ತೆ. ನಾನಿವಾಗ ದೋಸೆ ಹಾಕಿ ತೋರಿಸ್ತೀನಿ. ನೋಡಿ, ಹಂಚಿಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹೊಡಿಬೇಕು ಹಿಂಗೆ. ನೀರು ಹೊಡೆದ್ರೇ ದೋಸೆ ಚೆನ್ನಾಗಿ ಬರೋದು. ಇವಾಗ ನಾನು ದೋಸೆ ಹಾಕಿ ತೋರಿಸ್ತೀನಿ. ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಎಣ್ಣೆ ಹಾಕ್ಬೇಕು ಸ್ವಲ್ಪ. ಹಾಕಿ ಒಂದು ಇದ್ರ ಮೇಲೆ ತಟ್ಟೆ ಮುಚ್ಚಬೇಕು. ನೋಡಿ ಇವಾಗ ನೋಡಿ ಅದೆಷ್ಟು ಚೆನ್ನಾಗಿದೆ ಕಲರ್ ನೋಡಿ, ಸೂಪರಾಗಿದೆ. ನಾವು ಸಕ್ಕರೆ ಹಾಕಿರ್ತೀವಲ್ವ, ಅದಕ್ಕೆ ಈ ಥರ ಬ್ರೌನ್ ಕಲರ್ ಬರೋದು. ಸ್ವಲ್ಪ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನಾವು ಕೊಬ್ಬರಿ, ಹಸಿ ಕೊಬ್ಬರಿ ಆದರೂ ತುರಿದು ಹಾಕ್ಕೊಳ್ಳಿ, ಒಣ ಕೊಬ್ಬರಿ ಆದರೂ ತುರಿದು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ದೋಸೆ ಏನು ಮಾಡ್ತೀರ, ದೋಸೆಕ್ಕಿಂತ ಸೂಪರಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಮಕ್ಳಿಗೆ ಕೊಟ್ಬಿಟ್ರೆ ಬರೇ ಬಾಯಿಲೇನೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅಷ್ಟೇ. ಇವಾಗ ಹಾಕ್ಬಿಟ್ಟು ಸೌಟಿಲ್ಲೇ ಈ ಥರ ದೋಸೆ ಥರ ಮಾಡಕ್ಕೆ ಹೋಗಬೇಡಿ, ಅಷ್ಟೇ. ಒಂದೇ ಸೌಟು ಹಾಕ್ಬಿಟ್ಟು ನಿಮ್ಗೆ ಬೇಕಾದ್ರೆ ದೊಡ್ಡದು ಬೇಕಾದ್ರೆ ತುಂಬ ದೊಡ್ಡದು ಹಾಕೋಬೋದು. ಅದು ಹಾಕಿ ಈ ಥರ ದೋಸೆ ಥರ ಮಾಡಕ್ಕೆ ಹೋಗ್ಬಾರ್ದು, ಅವಾಗೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ಆ ಮಸಾಲ ದೋಸೆಕ್ಕಿಂತನೂ ಸೂಪರಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ನಾವು ಸಕ್ಕರೆ ಹಾಕಿದ್ದು ಏನಕ್ಕಂದರೆ ಈ ಥರ ಕಲರ್ ಬರಲಿ ಅಂತ. ನಿಮ್ಗೆ ಬೇಡ ಅಂದರೆ ನೀವು ಸಕ್ಕರೆನೂ ಹಾಕಿ ಸ್ಕಿಪ್ ಮಾಡ್ಬೋದು. ಸಕ್ಕರೆ ಹಾಕಿದರೆ ಒಂಥರ ಟೇಸ್ಟ್ ಕೊಡುತ್ತೆ, ಕಾಯಿ ಸಕ್ಕರೆ ಹಾಕಿರೋದಕ್ಕೆ ಸೂಪರಾಗಿರುತ್ತೆ. ದಿಢೀರನ್ನೇ ಮಾಡುವಂಥದ್ದು ಇದು ಬೆಳಗಿನ ನಾಷ್ಟ, ನೀವು ಮಾಡ್ಕೊಂಡು ತಿನ್ಬೋದು. ನೋಡಿ ಹೇಗಾಗಿದೆ ಅಂತ ದೋಸೆ ಸೂಪರಾಗಿದೆ. ನೋಡಿ ತುಂಬ ಚೆನ್ನಾಗಿದೆ, ಕಲರು ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ಮೊಸರು ಸಕ್ಕರೆ ಹಾಕಿದ್ದಕ್ಕೆ ತುಂಬ ಟೇಸ್ಟಾಗಿದೆ. ನಾನು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡ್ಕೊಂಡಿದ್ದೆ, ಅದ್ರ ಜೊತೆಗೆ ನಾನು ದೋಸೆ ಚೆನ್ನಾಗಿರುತ್ತಂತ ಮಾಡಿದೆ. ಇವಾಗ ನೋಡಿ ನಾನು ಮುರಿದು ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಮಕ್ಕಳಿಗೆಲ್ಲ ಬಾಕ್ಸ್ಗೆ ಹಾಕ್ಕೊಟ್ರೆ ನೀವು ಪಲ್ಯ ಗಿಲ್ಲೆ ಏನು ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿ ತಿನ್ಕೊಂಡು ಬರ್ತಾರೆ. ನೀವು ಇದನ್ನು ತುಂಬ ಚೆನ್ನಾಗಿ ಬರುತ್ತಂತೆ ನಾನು ಟ್ರೈ ಮಾಡಿದ್ದೀನಿ, ನೀವು ಟ್ರೈ ಮಾಡಿ. ರವೆ ಮೊಸರು ಕಾಯಿ ತುರಿ ಹಾಕಿ ನಾನು ದೋಸೆ ಮಾಡಿದ್ದೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಅದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಈ ದೋಸೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.